ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ ನಾನು ಗುರುವಾರ ಸಾಯಂಕಾಲ ಮತ್ತು ಶುಕ್ರವಾರದ ಮಧ್ಯಾಹ್ನ ತನಕ ವ್ಲಾಗನ್ನು ನಾನು ಶೇರ್ ಮಾಡ್ಕೊಂಡಿನಿ. ಅಂದರೆ ಎರಡೂ ದಿನದ ವ್ಲಾಗನ್ನು ಒಂದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿನಿ. ಗುರುವಾರ ಸಾಯಂಕಾಲ ನಾನು ವ್ಲಾಗನ್ನು ಶುರು ಮಾಡಿದ್ದೆ. ಬುಧವಾರ ನಾವು ಸ್ವಲ್ಪ ಚಿಕನ್ ತೊಗೊಂಬಂದಿವಿ. ನಾವು ಮೂರ ಜನ ಇದ್ವಲ್ಲ, ಹೀಗಾಗಿ ಒಂದು ಸ್ವಲ್ಪ ಮಾಡಿ ಒಂದು ಸ್ವಲ್ಪ ತೆಗೆದಿಟ್ಟಿದ್ದೆ. ಯಾಕಂದರೆ ಗುರುವಾರ ಸಾಯಂಕಾಲ ಧೀರಜ್ ಬರ್ತೀನಿ ಅಂತ ಹೇಳಿದೆ. ಸಾಯಂಕಾಲ ಅಂದರೂ ಅವನು ಬರೋದು ರಾತ್ರಿ ಹತ್ತು ಹತ್ತುವರೆ ಆಗ್ತೈತಿ. ಸೊ ಫ್ರೈಡೇ, ಸ್ಯಾಟರ್ಡೆ ಮತ್ತು ಸಂಡೇ ಮೂರು ದಿನ ಅವನಿಗೆ ರಜಾ ಇತ್ತು. ಹೀಗಾಗಿ ಗುರುವಾರ ಬರ್ತೀನಿ ಅಂತಲೇ ಹೇಳಿದ್ನಲ್ಲ, ಹೀಗಾಗಿ ಅವನ ಸಲುವಾಗಿ ಸೊ ಅವನಿಗೆ ಇಷ್ಟವಾದಂಥ ಒಂದು ಸ್ವಲ್ಪ ನಾನ್ ವೆಜ್ ಅಡುಗೆಯನ್ನು ಮಾಡಕತ್ತಿದ್ದೆ ನಾನು. ಮಕ್ಕಳು ಬರ್ತಾರಂತಂದ್ರೆ ನೋಡಿರಿ, ನಾವು ಸಾಮಾನ್ಯವಾಗಿ ಅವ್ರು ಬರ್ತಾರಂತಂದ್ರು ನಾನು ಬುಧವಾರ ಮಾಡಿದ್ದೆ. ಅವ್ನು ಬರ್ತಾನಂತ ಗೊತ್ತಾದಮೇಲೆ ನಾನು ಅದ್ರಾಗ ಒಂದು ಸ್ವಲ್ಪ ತೆಗೆದಿಟ್ಟು ಅವನಿಗೆ ಅವನಿಗೆ ಯಾವ ರೀತಿ ಇಷ್ಟನೋ ಆಗ ಮಾಡಿಕೊಟ್ರಾತು ಅಂತ ಹೇಳಿ ನಾನು ತೆಗೆದಿಟ್ಟಿದ್ದೆ. ಸೊ ಎಲ್ಲರೂ ತಾಯಂದರು ಹಿಂಗೆ ಅಂತಲೇ ಅಂದ್ಕೊಂಡಿನಿ, ಮಕ್ಕಳು ಬರ್ತಾರಾ ಅಂತ ಗೊತ್ತಾದಮೇಲೆ. ಸೊ ಈ ರೀತಿ ಎಲ್ಲ ನೀವು ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಇನ್ನು ನಾಳೆ ಟ್ವೆಂಟಿ ಸಿಕ್ಸ್ತ್ ಜನವರಿ ಅಲ್ರಿ, ರಿಪಬ್ಲಿಕ್ ಡೇ. ಅದಕ್ಕೆ ಧೀರಜದೊಂದು ಕುರ್ತಾ ಪೈಜಾಮು ಇತ್ತು ಆ್ಯಕ್ಚುಲಿ. ಅದು ಸಿದ್ದುಗ ಬರ್ತತೋ ಇಲ್ಲ ಅಂತ ನಾನು ಹಾಕಿ ನೋಡಾಕತ್ತಿದ್ದೆ, ಹಾಕೋ ಅಂತಂದು ಹೇಳಾಕತ್ತಿದ್ದೆ. ಸೊ ಅವನಿಗೆ ಸೈಜು ಈಗ ಪರ್ಫೆಕ್ಟಾಗಿ ಬರಾಕತ್ತಿತ್ತು. ಸೊ ಬ ಸುಮಾರು ಒಂದು ಏಳೆಂಟು ವರ್ಷದನ ಇರ್ಬೇಕು ಅನ್ಸುತ್ತೆ ನನಗೆ ಇದು. ಮಸ್ತ್ ಅಂದ್ರೆ ಮಸ್ತ್ ಐತಿ, ಹೊಸಾದಿದ್ದಂಗೆ ಇತ್ತು. ಸೊ ಅದನ್ನು ಹಾಕ್ಕೊಂಡು ಅವನು ಟ್ರೈ ಮಾಡಾಕತ್ತಿದ್ದ, ಬರ್ತತೋ ಇಲ್ಲ ನಾಳೆ ಹಾಕ್ಕೋತೀನಿ ಅಂತ. ಸೊ ಅದನ್ನು ಅವನಿಗೆ ಬರಾಕತ್ತಿತ್ತು. ಸೊ ನಾಳೆ ಹಾಕ್ಕೋತೀನಿ ಅಂತ ಎಲ್ಲ ಐರನ್ ಮಾಡಿ ಇಟ್ರಾತು ಅಂತ ತೆಗೆದು ಇಟ್ಕೊಳಕತ್ತಿದ್ದೆ. ಹಾಗೆ ಮತ್ತು ನಾನು ನೆಕ್ಸ್ಟ್ ಡೇ ಏನೆಲ್ಲ ಆಯಿತು ಅಂತ ಮತ್ತೆ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೋತೀನಿ. ಇದಾದಮೇಲೆ ನಾನು ಶುಕ್ರವಾರ ಮುಂಜಾನೆ ಮತ್ತೆ ವ್ಲಾಗನ್ನು ಶುರು ಮಾಡಿ ನೋಡಿರಿ. ಬಿಸಿನೀರೆಲ್ಲ ಕುಡಿದ್ಮೇಲೆ ಸ್ವಲ್ಪ ಟೀಗಿಟ್ಟಿದ್ದೆ ನಾನು, ಟೀ ಕುಡಿದ್ರಾತು ಅಂಥೇಳಿ. ಬೆಲ್ಟ್ ಎಷ್ಟದ ತೋರ್ಸು.
ನೋಡಿ, ಇದು ದಾದಾ ಇದು ವಾಚ್ ತಂದನು.
ಹ್ಞೂ, ಬೆಲ್ಟ್ ತೋರ್ಸು. ಹಾಂ, ಹಿಡೀಲಿ.
ಇದು ಇದು ಸಾಫ್ಟ್ ಅದ.
ಆರೆಂಜ್ ಕಲರ್, ಆರೆಂಜ್ ಕಲರ್ ಎರಡು ಅದಾವಲ್ಲ ಅಲ್ಲ?
ಹಾಂ, ಆರೆಂಜ್ ಕಲರ್ ಎರಡು ಅದಾವ. ಇದು ಏನಂತಾರೆ ಕಾಟನ್ ಇನ್
ಹೆಣ್ಮಕ್ಳು ಕಟ್ಕೋಬೋದಲ್ರಿ ಇದು?
ಹೌದು.
ಹೆಣ್ಮಕ್ಳು ಕಟ್ಕೋಬೋದು.
ಮತ್ತು
ಈ ಅಲ್ರಿ ಚಲೋ ಅದ, ವೈಟ್ ಮಸ್ತ್ ಐತಿ.
ಇದು
ಇದ್ರ ಬದಲಿ ಒಂದು ಬ್ಲ್ಯಾಕ್ ಬರ್ಬೇಕಿತ್ತು.
ಇದು ವೈಟ್ ಮತ್ತು ಇದು ಸೇಮ್ ಟು ಸೇಮ್ ಬಾಬಾ ಥರ ಐತೆ ನೋಡು, ಬಾಬಾನ ವಾಚ್ ಥರ.
ಹ್ಞೂ ಹೌದಿಲ್ಲ, ನೀ ರಾತ್ರಿ ನೋಡಂದ್ರೆ ನೋಡಲಿಲ್ಲ, ಹೇಳಂದ್ರೆ ಹೇಳಿಲ್ಲ, ನೋಡಪ್ಪ ತಂದಿದ್ದು ಅಂತ.
ಇಲ್ಲ, ನೀ ಹೇಳಿದ್ದಿಲ್ಲ.
ಎವ್ಸಿದೆ ನೀ ಜೋರು ನಿದ್ದಿತ್ತು ಅಪ್ಪಾಜಿ. ಲೇಟ್ ಬಂದಲ್ಲ ದಾದಾ.
ಯಾವಾಗ ಬಂದ?
ಇವೆ
ಅದೇ ಏರ್ಪಾಡ್.
ಹ್ಞೂ ಒಂದು ಹತ್ರ ಇಡ ಆ ಕಡೆ ಆಗಲ್ಲ, ಇದು ಮಾ ಆಮೇಲೆ ಇದು ಮಾಡ್ತೀರಿ ನಾನು ದಾದಾ.
ಹಾಂ ಸೆಟ್. ಇದು ಟೈಮ್ ಡೇಟ್ ಎಲ್ಲ ರಾಂಗ್ ತೋರ್ಸತೈತಿ.
ತೋರ್ಸು ತೋರ್ಸು, ನಿನ್ನ ಕೈಗೆ ಹಾಕೊಂಡು ತೋರ್ಸು, ಹೆಂಗೆ ಕಾಣುತ್ತೆ ನೋಡು.
ಮತ್ತು ಇದು ಕೈ ಹಾಕ್ಲ.
ನನ್ನ ಕೈಗೆ ಹಾಕ. ಎಲ್ಲಿ? ಹ್ಞೂ ಓ ಹಿಂಗೇನ ಇದೆ, ಏನೋ ಸ್ವಲ್ಪ ಮ್ಯಾಲೆ ಸರ್ಸು, ಮ್ಯಾಲೆ ಸರ್ಸು.
ಹಾಂ
ಹ್ಞೂ
ಏನು ಹಾಕೋ ತೆಗಿಲ್ಲ,
ಚಲೋ ಐತಲ್ಲ?
ನಾ ಹಾಕೊಂಡು ತೋರಿಸ್ತೀನಿ ತಡಿ.
ಹ್ಞೂ ಹೊರಗೆಲ್ಲ ರೆಡಿ ಮಾಡ್ಯಾರನ? ಹಾಕ್ಕೊಂಡಿನ ಅಲ್ಲಿ ತಂಗಾನ ಇಲ್ಲಿ. ಓಕೆ ಅಪ್ಪಾಜಿ ಕೆಳಗೆ. ಇನ್ನು ಟೈಮ್ ಆಗಲೇ ಏಳು ಮುಕ್ಕಾಲು ಎಂಟು ಗಂಟೆ ಆಗಿತ್ತು ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಚಳಿ ಇತ್ತು ಇವತ್ತು. ಏಳು ಮುಕ್ಕಾಲು ಎಂಟು ಗಂಟೆ ಆದ್ರೂ ನೋಡ್ರಿ ಇನ್ನೂ ಕೆಳಗಡೆ ಯಾರೂ ಬಂದಿದ್ದಿಲ್ಲ. ಧ್ವಜ ಎಲ್ಲ ಕಟ್ಟಿ ರೆಡಿ ಮಾಡಾಕತ್ತಿದ್ರು. ಮತ್ತು ದೇವಸ್ಥಾನ ಐತಲ್ರಿ, ಅಲ್ಲೇ ಎದುರುಗಡೆ ಸ್ಪೀಕರ್ ಇಟ್ಟಿರ್ತಾರೆ. ಏನೋ ಕಾರ್ಯಕ್ರಮ ಆದರೂ ಅಲ್ಲೇ ಸ್ಪೀಕರ್ ಇಟ್ಟು ಆನ್ ಮಾಡಿಬಿಡ್ತಾರೆ. ಸೊ ಆ ಸ್ಪೀಕರ್ ಆನ್ ಆಯ್ತು ಅಂದ್ರೆ ಬೇಗ ಬೇಗ ಹೆಣ್ಮಕ್ಳಾತು ಹುಡುಗರಾತು ಕೆಳಗಡೆ ಹೋಗ್ತಾರಲ್ರಿ. ಇಲ್ಲಾಂದ್ರೆ ಅವ್ರು ಬರಲಿ ಇವ್ರು ಬರಲಿ ಹಿಂಗೆ ಟೈಮ್ ಆಗಿಬಿಡ್ತೈತಲ್ಲ. ಹೀಗಾಗಿ ಸ್ಪೀಕರ್ ಆಗಲೇ ಆನ್ ಮಾಡಿದ್ರು. ಇನ್ನು ಸಿದ್ದುನು ಸ್ನಾನಕ್ಕೆ ಹೋಗ್ತೀನಿ ಅಂತಂದು ಹೇಳಕತ್ತಿದ್ದ. ಅವ್ರು ಹೋದ್ರಲ್ಲ, ಅವ್ರು ಕನ್ನಡದವರು ಆ್ಯಕ್ಚುಲಿ. ಆ ಪಾಪು ನಾನು ನೋಡಿದ ತಕ್ಷಣ ಹಾಯ್ ಆಂಟಿ, ಹಲೋ ಆಂಟಿ, ನಾನು ಇವು ವಿಡಿಯೋ ತೆಗಿತೀನಿ ಅಂತ ಗೊತ್ತಾದ ತಕ್ಷಣ ಹಾಯ್ ಮಾಡ್ತತಿ. ಸೊ ಧೀರ ಸಿದ್ದು ಇವನ್ನ ವಾಚ್ ನೀನು ರಾತ್ರಿ ನೋಡಿದ್ದಿಲ್ಲ, ಭಾಳ ಅಂದ್ರೆ ಖರೆ ಅವ್ನಿಗೆ ಇಷ್ಟ ಆಯ್ತು. ಅವನಿಗೂ ಬೇಕಾಗಿತ್ತು ಮತ್ತು ನನಗೂ ಬೇಕಾಗಿತ್ತು. ಸೊ ಹೀಗಾಗಿ ಇಬ್ರಿಗೂ ಇಷ್ಟ ಅದು. ಇನ್ನು ನಮ್ಮ ಮನೆಯವರಿಗೆ ಸ್ವಲ್ಪ ಬ್ಲ್ಯಾಕ್ ಟೀ ತೆಗೆದು ನನಗೆ ಮತ್ತು ದಿ ಸಿದ್ದುಗೆ ಟೀನ ಮಾಡ್ಕೊಂಡಿದ್ವಿ. ಇವತ್ತು ಚಳಿನೂ ಭಾಳ ಐತೆ ಅಂಥೇಳಿ ಸ್ವಲ್ಪ ಹಸಿ ಶುಂಠಿ ಅದು ಹಾಕಿ ಚಹಾ ಮಾಡಿದ್ದೆ. ಅಷ್ಟೆಲ್ಲ ಚಹಾ ಕುಡಿದು ನಮ್ಮ ಸಿದ್ದು ಪಟ್ನ ಹೋಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದ ನೋಡ್ರಿ. ಇದು ಧೀರಜಂದು ಇತ್ತು ಕುರ್ತಾ ಸೆಟ್ಟು, ಒಂದು ಏಳೆಂಟು ವರ್ಷ ಆದ್ರೂ ಹಾಗೆ ಇಟ್ಟಿದ್ದೆ ನಾನು. ಸೈಜ್ ನೋಡ್ರಿ ಈಗ ಕರೆಕ್ಟ್ ಅಂದ್ರೆ ಕರೆಕ್ಟ್ ಆಗೈತಿ. ನಿನ್ನೆ ಸ್ವಲ್ಪ ಮುದ್ದೆ ಮುದ್ದೆ ಆಗಿತ್ತು, ಒಂದು ಸ್ವಲ್ಪ ಐರನ್ ಮಾಡಿ ಇಟ್ಟಿದ್ದೆ ನಾನು ನಿನ್ನೆ ಸಾಯಂಕಾಲ ನೋಡಿ.
ಐರನ್ ಮಾಡಿ ಇಟ್ಟಿದ್ನಲ್ಲ, ಹೀಗಾಗಿ ಇವತ್ತು ಸ್ನಾನ ಗೀನ ಮಾಡಿ ರೆಡಿಯಾಗಿ ಹೊಂಟ ನೋಡ್ರಿ ಸಿದ್ದು ಕೆಳಗಡೆ. ಹುಡುಗರು ಐತಲ್ರಿ, ಹಂಗೆ ಬೆಳಿಗ್ಗೆ ಶುರು ಮಾಡಿಬಿಡ್ತಾವೆ, ಕೆಳಗಿಂದ ಕೂಗೋದ ಕೂಗೋದ ಮಾಡಿಬಿಡ್ತಾವೆ ನಮ್ಮ ಸಿದ್ದುಗ ಸಿದ್ದು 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 ಅಂಥೇಳಿ. ಸೊ ಹೀಗಾಗಿ ಫಸ್ಟ್ ಅವನು ರೆಡಿ ಮಾಡಿ ಅವನಿಗೆ ಕಳಿಸ್ಬಿಟ್ನಂದ್ರೆ ಹೋಗ್ತಾನವ ಕೆಳಗಡೆ ಅಂತಂದು ಹೇಳಿ. ಇನ್ನು ನಾಷ್ಟಕ್ಕೆ ನಾನು ಬ್ರೇಕ್ಫಾಸ್ಟಿಗೆ ಅಂತ ಪಡ್ಡಿನ ಹಿಟ್ಟಿತ್ತು, ಒಂದು ಸ್ವಲ್ಪ ಪಡ್ಡು ಮಾಡಿದ್ದೆ. ಧೀರಜಿಗೂ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ, ಅವ್ನಿಗೆ ಆ್ಯಕ್ಚುಲಿ ದೋಸೆ ಇಷ್ಟ ಆಗ್ತತಿ, ಹೀಗಾಗಿ ಸ್ವಲ್ಪ ಪಡ್ಡು ದೋಸೆ ಮಾಡ್ಕೊಂಡ್ರಾತು ಅಂಥೇಳಿ ನಾನು ಪಡ್ಡು ಮಾಡಾಕತ್ತಿದ್ನಲ್ಲ. ಸೊ ಎಲ್ಲ ನಾ ತಿಂದ್ರಾತು ಅಂಥೇಳಿ ನಮ್ಮ ಮನೆಯವರು ಒಂದು ಸ್ವಲ್ಪ ಹಾಕಾಕತ್ತಿದ್ರು ದೋಸೆ ಮತ್ತು ಪಡ್ಡು ಅವರು ಆರಾಮಾಗಿ ಹಾಕ್ತಾರೆ. ಇನ್ನು ಮಧ್ಯಾಹ್ನದ ಅಡುಗೆ ಅಂತಂದ್ರೆ ನಾನು ನಿನ್ನೆ ಸ್ವಲ್ಪ ಕಾಬೂಲಿ ಚನ ನೆನೆಗಿಟ್ಟಿದ್ದೆ. ಸಿಂಪಲ್ಲಾಗಿ ಟೊಮೆಟೊ, ಈರುಳ್ಳಿ ಮತ್ತು ಚನಾ ಮಸಾಲೆ ಹಾಕಿ ನಾನು ಚನಾ ಪಲ್ಯ ಮಾಡ್ಕೊಂಡ್ರಾತು. ಇನ್ನು ಪಿಜ್ಜಾ ಬೇಸ್ ತೊಗೊಂಬಂದಿದ್ದೆ ನಾನು ಡಿಮಾರ್ಟಿಗೆ ಹೋದಾಗ. ಸೊ ಅವನ್ನ ಒಂದಿಷ್ಟು ಮಾಡಿಕೊಟ್ರಾತು ಹುಡುಗರಿಗೆ ಅಂತಂದು ಹೇಳಿ ಮಾಡಿದ್ರಾತು ಅಂಥೇಳಿ ಮಾಡಾಕತ್ತಿದ್ದೆ ನೋಡಿರಿ. ನಾನು ಭಾಳ ಸರ್ತಿ ಶೇರ್ ಮಾಡ್ಕೊಂಡೀನಿ, ಹೀಗಾಗಿ ನೀನು ಜಾಸ್ತಿ ಶೇರ್ ಮಾಡ್ಕೊಳಕತ್ತಿಲ್ಲ ಇವತ್ತು. ಜಸ್ಟ್ ಇವತ್ತು ಏನೆಲ್ಲ ಬ್ರೇಕ್ಫಾಸ್ಟಿಗೆ ಆಯ್ತು ಮತ್ತು ಮಧ್ಯಾಹ್ನ ಊಟಕ್ಕೆ ಏನೇನು ಮಾಡ್ಕೊಂಡಿದ್ದೆ ಅಂತ ಶೇರ್ ಮಾಡ್ಕೊಳಕತ್ತೀನಿ. ಚನಾ ಮತ್ತು ಒಂದು ಆಲೂಗಡ್ಡೆ ಹಾಕಿ ನಾನು ಆಲೂ ಚನಾ ಮಾಡ್ಕೊಂಡಿದ್ದೆ. ಮತ್ತು ಈರುಳ್ಳಿ, ಟೊಮೆಟೊ ಇವನ್ನೆಲ್ಲ ಕಟ್ ಮಾಡಿ ಸ್ವಲ್ಪ ಫ್ರೈ ಮಾಡಿ ನಾನು ಪಿಜ್ಜಾ ಮಾಡ್ಕೊತೀವಲ್ಲ ಅದೇ ಟೈಪು ನಾನು ಓವನ್ ಅಂತೂ ಇಲ್ಲರಿ, ಫ್ರೈ ಪ್ಯಾನ್ ಒಳಗೆ ನಾನು ಇದನ್ನು ಮಾಡಿ ಉಪ್ಪು ಹಾಕಿ ಕೆಳಗೆ ಬೇಯಿಸಿರ್ತೀನಲ್ಲ ಅದೇ ಥರ ನಾನು ಭಾಳಷ್ಟು ಸತಿ ಶೇರ್ ಮಾಡ್ಕೊಂಡೀನಿ. ಸೊ ಮಕ್ಕಳಿಗೆ ಅಂತ ಇವತ್ತು ನಾನು ಮಧ್ಯಾಹ್ನ ಮಾಡಿ ಕೊಡಾಕತ್ತಿದ್ನಲ್ಲ, ಸೊ ಅದನ್ನಷ್ಟೇ ಶೇರ್ ಮಾಡ್ಕೊಂಡೀನಿ. ಅದಕ್ಕೆ ನಮ್ಮ ಸಿದ್ದು ಎಲ್ಲ ಹೆಲ್ಪ್ ಮಾಡಾಕತ್ತಿದ್ದೆ ನೋಡಿರಿ. ಅವನಿಗೆ ಈ ರೀತಿ ಐಟಮ್ ನಾನು ಏನಾದರೂ ಮಾಡಾಕತ್ರ ಮಸ್ತಾಗಿ ಬಂದು ಅಡುಗೆ ಮನೆಗೆಲ್ಲ ಮಾತು ಕೇಳ್ತಾನೆ, ಹೆಲ್ಪು ಮಾಡ್ತಾನೆ ನೋಡಿರಿ, ಹಂಗದ ನಮ್ಮ ಸಿದ್ದು. ಸೊ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಟೊಮೆಟೊ ಫ್ರೈ ಮಾಡಿಕೊಂಡು ಉಪ್ಪು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ ಸೈಡಿಗೆ ಇಟ್ಕೊಂಡಿರ್ತೀನಿ. ಜೊತೆಗೆ ಒಂದು ಸ್ವಲ್ಪ ಪನ್ನೀರು ಇಷ್ಟು ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಚೀಸ್ ಮತ್ತು ಸಾಸು ಆರಿಗೆನೋ ಅಲ್ಲಿ ಹಾಕ್ಕೊಂಡು ನಮಗೆ ಇವರಿಬ್ಬರಿಗೆ ಯಾವ ಥರ ಟೇಸ್ಟ್ ಇಷ್ಟನೋ ಅದು ಆ ಥರ ನಾನು ಮಾಡಿಕೊಡ್ತೀನಿ. ಯಾಕಂದರೆ ಮಕ್ಳಿಗೆ ಇಷ್ಟ ಆಗಂಗೆ ಮಾಡಿಕೊಂಡ್ರೆ ಇದಲ್ರಿ, ಅವ್ರಿಗೋಸ್ಕರನೂ ಮಾಡ್ತಿರ್ತೀವಿ. ಈಗ ಅದು ಹಾಕು ಇದು ಹಾಕು ಎಲ್ಲ ಅದು ಇದು ಅಂದ್ರೆ ಅವರು ತಿನ್ನೋಂಗಿಲ್ಲ. ಸೊ ಹೀಗಾಗಿ ಅವರಿಬ್ಬರಿಗೂ ಯಾವ ರೀತಿ ಇಷ್ಟಪಡ್ತಾರೆ ನಾನು ಅದೇ ರೀತಿ ಮಾಡಿಕೊಡ್ತೀನಿ. ಸೊ ಸಿಂಪಲ್ಲಾಗಿ ನಮ್ಮ ಪಿಜ್ಜಾನೂ ರೆಡಿ ಆಯ್ತು ನೋಡಿರಿ. ಇಬ್ಬರಿಗೂ ಸ್ವಲ್ಪ ಧೀರಜಿಗೂ ಡಿಫ್ರೆಂಟಾಗಿ ಇರಲಿ ಅಂತಂದು ಅವ್ನು ಬಂದ ಬಂದಾನ ಅಂತಂದೇಳಿ ನಾನು ಮಾಡಾಕತ್ತೀನಿ. ಇನ್ನು ಮಧ್ಯಾಹ್ನನೂ ಬೇಗನೆ ಊಟ ಆಯ್ತು. ಸೊ ಎರಡು ದಿನದ ವ್ಲಾಗು ಈ ರೀತಿ ಇತ್ತು ನೋಡ್ರಿ. ಅಂದ್ರೆ ಗುರುವಾರ ಸಾಯಂಕಾಲ ಮತ್ತು ಶುಕ್ರವಾರ ಮಧ್ಯಾಹ್ನ ತನಕ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಧೀರಜ ಜಾಸ್ತಿ ವಿಡಿಯೋದಾಗ ಬರಂಗಿಲ್ಲ ರೀ, ಅವ್ನು ಊಟ ಮಾಡಿ ಸೋಫಾದ ಮೇಲೆ ಕುತ್ಕೊಂಡಿದ್ದ. ಇನ್ನು ಧೀರಜ್ ಸಿದ್ದು ಮತ್ತು ನಮ್ಮ ಮನೆಯವರು ಊಟ ಮಾಡಾಕತ್ತಿದ್ರು. ಸೊ ಇನ್ನು ನಾನು ಊಟ ಮಾಡಿದ್ರಾತು ಅಂಥೇಳಿ ರೆಡಿ ಮಾಡ್ಕೊಳಕತ್ತಿದ್ದೆ. ಸೊ ಇವತ್ತಿನ ವ್ಲಾಗು ಇಲ್ಲಿಗೆ ಮುಗಿಸ್ತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.